Akashvani.
Kannada Kannada ನಮ್ಮ ನಾಡು ಕನ್ನಡ.
ಕನ್ನಡ ಸಾಂಸ್ಕೃತಿಕ ಪರಿಸರ ಪರಿಚಯ, ಕನ್ನಡ ಲೋಕದ ವಿಚಾರ ವಿಸ್ಮಯ.
Kannada Kajjaya.
ನಮಸ್ಕಾರ ಶ್ರೋತೃಗಳೇ, ಕನ್ನಡದ ಸುಪ್ರಸಿದ್ಧ ಲೇಖಕಿ ಸಾರಾ ಅಬೂಬಕ್ಕರ್ ಅವರ ಹೆಸರನ್ನು ನೀವೆಲ್ಲ ಕೇಳಿಯೇ ಇರುತ್ತೀರಿ. ಇವರು ಕೇವಲ ಲೇಖಕಿಯಲ್ಲ, ಸಮಾಜದ ಅಂಕುಡೊಂಕುಗಳಿಗೆ ಕನ್ನಡಿ ಹಿಡಿದು ಸಾಮಾಜಿಕ ಪರಿವರ್ತನೆಗಾಗಿ ಲೇಖನಿಯನ್ನು ಪ್ರಭಾವಶಾಲಿಯಾಗಿ ಬಳಸಿದವರು ಮತ್ತು ಸಂದರ್ಭ ಬಂದಾಗ ಗಟ್ಟಿಯಾಗಿ ಧ್ವನಿ ಎತ್ತಿದ ಧೈರ್ಯಶಾಲಿ ಮಹಿಳೆ ಎಂಬುದಾಗಿ ಇವರನ್ನು ಗುರುತಿಸಲಾಗುತ್ತದೆ. ಸಾರಾ ಜನಿಸಿದ್ದು 1936 ಜೂನ್ 30ರಂದು. ಆಗ ದಕ್ಷಿಣ ಕನ್ನಡ ಜಿಲ್ಲೆಯ ಭಾಗವಾಗಿದ್ದ ಮತ್ತು ಈಗ ಕೇರಳ ರಾಜ್ಯದಲ್ಲಿರುವ ಕಾಸರಗೋಡಿನ ಒಂದು ಸಣ್ಣ ಗ್ರಾಮದಲ್ಲಿ. ಇವರ ಅಜ್ಜ ಪುಡಿಯಾಪುರ ಮಹಮ್ಮದ್ ಕೃಷಿಕರು, ಪ್ರಗತಿಪರ ಮನೋಭಾವದವರಾಗಿದ್ದರು. ತಂದೆ ಪಿ ಅಹಮದ್ ವಕೀಲರು, ತಾಯಿ ಜೈನಾಬಿ ಗೃಹಿಣಿ. ಅಜ್ಜಿಗೆ ಅರೇಬಿಕ್ ಭಾಷೆಯ ಜ್ಞಾನವಿತ್ತು. ಮನೆಯ ಸಮೀಪದಲ್ಲೇ ಚಂದ್ರಗಿರಿ ನದಿ ಹರಿಯುತ್ತಿತ್ತು. ಹುಟ್ಟೂರಿನಲ್ಲಿ ಪ್ರಾಥಮಿಕ ಶಿಕ್ಷಣ ಮುಗಿಸಿದ ಸಾರಾ ಅವರ ಹೈಸ್ಕೂಲ್ ವಿದ್ಯಾಭ್ಯಾಸ ಮೆಟ್ರಿಕ್ಯುಲೇಷನ್ ಎಂದು ಕರೆಯಲಾಗುತ್ತಿದ್ದ 11ನೇ ತರಗತಿಯವರೆಗೆ ಕಾಸರಗೋಡಿನಲ್ಲಿ ನಡೆಯಿತು. ಆ ಕಾಲದ ಸಂಪ್ರದಾಯದಂತೆ ಸಣ್ಣ ವಯಸ್ಸಿನಲ್ಲೇ ಸಾರಾ ಅವರ ಮದುವೆಯಾಯಿತು. ಪತಿ ಅಬೂಬಕರ್ ಇಂಜಿನಿಯರ್ ಆಗಿದ್ದರು. ಕೆಲವು ವರ್ಷಗಳ ಕಾಲ ಪುತ್ತೂರಿನಲ್ಲಿ ವಾಸವಾಗಿದ್ದ ಇವರ ಕುಟುಂಬವು ಮಂಗಳೂರಿನಲ್ಲಿ ನೆಲೆ ನಿಂತಿತು. ಅತ್ತೆಯವರು ಬದುಕಿರುವ ತನಕ ಇವರು ಬುರ್ಖಾ ಧರಿಸಬೇಕಾಯಿತು. ಮುಂದೆಂದೂ ಇವರು ಬುರ್ಖಾ ಧರಿಸಲಿಲ್ಲ. ಅದನ್ನು ಧರಿಸುವ ಅಗತ್ಯವಿಲ್ಲ ಎಂದು ಬಲವಾಗಿ ಪ್ರತಿಪಾದಿಸಿದರು. ಕನ್ನಡ ಮತ್ತು ಮಲಯಾಳಂ ಎರಡೂ ಭಾಷೆಗಳಲ್ಲಿ ಓದಲು ಬರೆಯಲು ಸಾರಾ ಶಕ್ತರಾಗಿದ್ದರು. ಕನ್ನಡದ Shivaram Karanth, VM Inamdar, SL Bhyrappa, UR Ananthamurthy ಮೊದಲಾದವರ ಸಾಹಿತ್ಯವನ್ನು ಆಸಕ್ತಿಯಿಂದ ಓದುತ್ತಿದ್ದರು. ತ್ರಿವೇಣಿಯವರ ಮನೋವೈಜ್ಞಾನಿಕ ಕಥೆಗಳಿಂದ ಅವರು ಪ್ರಭಾವಿತರಾಗಿದ್ದರು. ಮುಸ್ಲಿಂ ಸಮುದಾಯದ ತಲಾಕ್ ಸಂಪ್ರದಾಯ, ಹೆರುವ ಯಂತ್ರಗಳಂತೆ ಪರಿಗಣಿಸಲ್ಪಡುವ ಮಹಿಳೆಯರ ಸ್ಥಿತಿಗತಿ, ಮನೋವ್ಯಾಕುಲತೆಗೆ ಒಳಗಾಗುತ್ತಿದ್ದ ಮಹಿಳೆಯರು ಇವರನ್ನು ಸದಾ ಕಾಡುತ್ತಿದ್ದ ವಿಚಾರಗಳು. ಅಣ್ಣ ತಂದುಕೊಡುತ್ತಿದ್ದ ವೈಕಂ ಬಶೀರ್ ಅವರ ಮಲಯಾಳಂ ಕಾದಂಬರಿಗಳ ಓದು ಇವರಲ್ಲಿನ ಲೇಖಕಿ ಹೊರಹೊಮ್ಮಲು ಪ್ರೇರಣೆಯಾಯಿತು. ಸಾಮಾಜಿಕ ಅನಿಷ್ಟಗಳಿಗೆ ತುಡಿಯುತ್ತಿದ್ದ ಸಾರಾ 40ರ ಹರೆಯದಲ್ಲಿ ಬರವಣಿಗೆ ಪ್ರಾರಂಭಿಸಿದರು. ಚಂದ್ರಗಿರಿಯ ತೀರದಲ್ಲಿ ಶೀರ್ಷಿಕೆಯ ಇವರ ಪ್ರಥಮ ಕಾದಂಬರಿಯು ಲಂಕೇಶ್ ಪತ್ರಿಕೆಯಲ್ಲಿ ಧಾರಾವಾಹಿಯಾಗಿ ಪ್ರಕಟಗೊಂಡಿತು. ಧಾರ್ಮಿಕ ಕಟ್ಟುಪಾಡುಗಳಲ್ಲಿ ಬೆಂದು ಹೋಗುತ್ತಿರುವ ಮುಸ್ಲಿಂ ಸಮುದಾಯದ ಮಹಿಳೆಯರ ವಾಸ್ತವಿಕ ಬದುಕಿನ ಚಿತ್ರಣವಿರುವ ಈ ಕಾದಂಬರಿಯು ಬಹಳ ಜನಪ್ರಿಯವಾಯಿತು. ಮುಂದೆ ಸಹನ, ವಜ್ರಗಳು, ಕದನ ವಿರಾಮ, ಸುಳಿಯಲ್ಲಿ ಸಿಕ್ಕವರು, ಪ್ರವಾಹ ಸುಳಿ, ತಳ ಒಡೆದ ದೋಣಿ, ಪಂಜರ ಮೊದಲಾದ ಕಾದಂಬರಿಗಳನ್ನು ಬರೆದರು. ಚಪ್ಪಲಿಗಳು, ಪಯಣ ಮತ್ತು ಇತರ ಕತೆಗಳು, ಅರ್ಧರಾತ್ರಿಯಲ್ಲಿ ಹುಟ್ಟಿದ ಕೂಸು, ಖೆಡ್ಡ ಇವು ಕಥಾ ಸಂಕಲನಗಳು. ಕಮರಿದ ಕನಸು, ಮಗಳು ಹುಟ್ಟಿದಳು, ತೇಲಾಡುವ ಮೋಡಗಳು, ತಾಳ, ಹೀಗೂ ಒಂದು ಬದುಕು ಮೊದಲಾದ ನಾಟಕಗಳು ಆಕಾಶವಾಣಿಯಲ್ಲಿ ಪ್ರಸಾರವಾಗಿವೆ. ಮಗಳು ಹುಟ್ಟಿದಳು ಬಾನುಲಿ ನಾಟಕಕ್ಕೆ ಭಾರತ ಸರ್ಕಾರದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಬಹುಮಾನವೂ ಸಿಕ್ಕಿದೆ. ಸಾರಾ ಅವರಿಗೆ ಸಂದಿರುವ ಪ್ರಶಸ್ತಿಗಳು ಹಲವಾರು. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ದಾನ ಚಿಂತಾಮಣಿ ಅತ್ತಿಮಬ್ಬೆ ಪ್ರಶಸ್ತಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಬಿ ಸರೋಜಾದೇವಿ ಪ್ರಶಸ್ತಿ, ಸಂದೇಶ ಸಂಸ್ಕೃತಿ ಮತ್ತು ಶಿಕ್ಷಣ ಪ್ರತಿಷ್ಠಾನದ ಸಂದೇಶ ಸಾಹಿತ್ಯ ಪ್ರಶಸ್ತಿ, ಅನುಪಮ ಪ್ರಶಸ್ತಿ, ಮಂಗಳೂರು ವಿಶ್ವವಿದ್ಯಾನಿಲಯದ ಗೌರವ ಡಾಕ್ಟರೇಟ್, ಹಂಪಿ ವಿಶ್ವವಿದ್ಯಾನಿಲಯದ ನಾಡೋಜ ಪ್ರಶಸ್ತಿ, ನೃಪತುಂಗ ಪ್ರಶಸ್ತಿ, ಹೀಗೆ ಎಲ್ಲಾ ಪ್ರಮುಖ ಪ್ರಶಸ್ತಿಗಳಿಂದ ಗೌರವಿಸಲ್ಪಟ್ಟವರು ಸಾರಾ. ಸಂದೇಶ ಪ್ರಶಸ್ತಿ ಆಯ್ಕೆ ಸಮಿತಿಯ ಸದಸ್ಯರಾಗಿ, ಕರಾವಳಿ ಲೇಖಕಿಯರ ವಾಚಕಿಯರ ಸಂಘದ ಸಕ್ರಿಯ ಸದಸ್ಯರಾಗಿಯೂ ಕೆಲಸ ಮಾಡಿದ್ದಾರೆ. ಗೌರವ ಡಾಕ್ಟರೇಟ್ ಸ್ವೀಕರಿಸಿದ ನಂತರ ಒಮ್ಮೆ ಆಕಾಶವಾಣಿಯ ಸಂದರ್ಶನದಲ್ಲಿ ಡಾಕ್ಟರ್ ಆಗಬೇಕೆಂದಿದ್ದ ಬಾಲ್ಯದ ಬಯಕೆಯು ಪರೋಕ್ಷವಾಗಿ ಕೈಗೂಡಿತು ಎಂದು ಸಾರಾ ಹೇಳಿದ್ದರು. ಸಾಮಾಜಿಕ ಅಸಮಾನತೆ, ಧಾರ್ಮಿಕ ಅಸಹಿಷ್ಣುತೆಯನ್ನು ವಿರೋಧಿಸುತ್ತಿದ್ದ ಸಾರಾ ನಾಗರಿಕರ ಹಿತರಕ್ಷಣೆಗಾಗಿ ಹಮ್ಮಿಕೊಂಡ ಚಳುವಳಿಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸುತ್ತಿದ್ದರು. ತಮ್ಮ ಕುರಿತು ತುಚ್ಛವಾಗಿ ಮಾತಾಡಿದ್ದ ವ್ಯಕ್ತಿಯೊಬ್ಬರ ಮೇಲೆ ಮಾನನಷ್ಟ ಮೊಕದ್ದಮೆಯನ್ನು ಹೂಡಿ ಅದರಲ್ಲಿ ಜಯಶಾಲಿಯೂ ಆದದ್ದು ಅವರ ಹೋರಾಟದ ಮನೋಭಾವಕ್ಕೆ ಕೊಡಬಹುದಾದ ಉದಾಹರಣೆ. ನಾವು ಸಮಾಜದಲ್ಲಿ ಬಯಸುವ ಬದಲಾವಣೆಯು ನಮ್ಮಿಂದಲೇ ಆರಂಭವಾಗಬೇಕು ಎಂಬ ಮಾತಿನಂತೆ ಸಾರಾ ತಮ್ಮ ಇಬ್ಬರು ಸೊಸೆಯಂದಿರು ಬುರ್ಖಾ ಧರಿಸದೆ ಬದುಕುವಂತೆ ನೋಡಿಕೊಂಡರು. ಕಿರಿಯ ಸೊಸೆಗೆ ಹೊಲಿಗೆ ಕಸೂತಿಯಲ್ಲಿದ್ದ ಆಸಕ್ತಿಯನ್ನು ಗುರುತಿಸಿ ವಸ್ತ್ರವಿನ್ಯಾಸದಲ್ಲಿ ತರಬೇತಿ ಕೊಡಿಸಿ ಸ್ವಂತದ ಉದ್ಯಮವನ್ನು ಪ್ರಾರಂಭಿಸಲು ಬ್ಯಾಂಕಿನಿಂದ ಸಾಲವನ್ನೂ ಕೊಡಿಸಿದರು. ಸೊಸೆಯ ಕೆಲಸಕ್ಕೆ ಸಹಕಾರಿಯಾಗಿ ಮನೆ ಹಾಗೂ ಪುಟ್ಟ ಮೊಮ್ಮಗನ ಕಾಳಜಿಯನ್ನು ತಾವೇ ವಹಿಸಿಕೊಂಡರು. ತಮ್ಮ ಸಮೃದ್ಧ ಸಾಹಿತ್ಯದ ಮೂಲಕ ಮುಸ್ಲಿಂ ಸಮುದಾಯದ ಬದುಕನ್ನು ಪರಿಚಯಿಸಿದ ಪ್ರಗತಿಪರ ಮನೋಭಾವದ ಸಾರಾ ಅಬೂಬಕ್ಕರ್ 2023ರ ಜನವರಿ 10ರಂದು ನಿಧನರಾದರು. ಇದು ಇಂದಿನ kannadakajjaya.
ಭಾರತ ಜನನಿಯ ತನುಜಾತೆ.
ಜಯ ಹೇ ಕರ್ನಾಟಕ ಮಾತೆ.
kannadakajjaya ಕೇಳಿದಿರಿ.
ತನ್ನ ತನದನಿತನು ನಿವೇದಿಸಲು ತನ್ನಿ.
ಪರಿಕಲ್ಪನೆ ಬಿಕೆ ಸುಮತಿ, ನಿರೂಪಣಾ ಸಾಹಿತ್ಯ, ನಿರೂಪಣೆ, ನಿರ್ವಹಣೆ ಕನ್ಸೆಪ್ಟಾ ಫರ್ನಾಂಡಿಸ್. ಇದು ಬೆಂಗಳೂರು akashavani ಸಮರ್ಪಣೆ.